Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಗೌತಮಿ.
ಯಾಕೆ ಅಂತ?
ಅವ್ರ ಪಾಸಿಟಿವ್ ನಂಗೆ ತುಂಬಾ ಇಷ್ಟ.
ಓಕೆ, ಅವ್ರು ಪಾಸಿಟಿವ್ ಅನ್ಕೊಂಡು ಬಿಗ್ ಬಾಸ್ ಅಲ್ಲಿ ನೆಗೆಟಿವ್ ಮಾಡ್ತಿದಾರ ಅಂತೀರಾ ಅಥವಾ ಹೇಗೆ?
ಏ ಇಲ್ಲ, ಅವ್ರು ಪಾಸಿಟಿವ್ ಆಗಿದ್ದಾರೆ.
ಪಾಸಿಟಿವ್ ಆಗಿದಾರ ಅಂತೀರಾ?
ಹ್ಮ್.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಮಂಜು, ಗೌತಮಿ, ತ್ರಿವಿಕ್ರಮ್.
ಅವ್ರು ಬರ್ಬೋದಾ?
ಹ್ಮ್.
ಓಕೆ, ಬಿಗ್ ಬಾಸ್ ಅಲ್ಲಿ ಊಸರವಳ್ಳಿ ಅಂತಂದ್ರೆ ಯಾರು?
ಚೈತ್ರ.
ಚೈತ್ರ. ಯಾಕೆ ಅಂತ?
ಅವಳು ಯಾವಾಗ್ಲೂ ವಟ ವಟ ಅಂತಿರ್ತೀವಿ, ಅದಕ್ಕೆ.
ಅದಕ್ಕೆ ಅವ್ರು ಅಂತನಾ? ಓಕೆ, ಹನುಮಂತದ್ದು ಧನರಾಜದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಸೂಪರ್, ನಂಗೆ ತುಂಬಾ ಇಷ್ಟ.
ತುಂಬಾ ಇಷ್ಟನಾ?
ಹಾ.
ಅವರು ಸುದೀಪ್ ಅವರು ಅವ್ರಿಗೆಲ್ಲ ಬಟ್ಟೆ ಎಲ್ಲ ಕೊಡ್ಸಿದ್ರು, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ನನಗದು ತುಂಬಾ ಖುಷಿ ಆಯ್ತು.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತಿದ್ರಾ?
ಹಾ, ನಾನು ನೋಡ್ತೀನಿ, ಆಗಾಗ ನೋಡ್ತೀನಿ. ಬಟ್ ವೀಕೆಂಡ್ಸ್ ಮಾತ್ರ ನೋಡೇ ನೋಡ್ತೀನಿ ನಾನು.
ಓಕೆ, ಅಂದ್ರೆ ಯಾರು ವಿನ್ ಆಗ್ಬೋದು ಅಂತಾರೆ ಈ ಸೀಸನ್?
ನಾ ಈ ಸೀಸನ್ನು ರಜತ್ ಆಗ್ತಾನೆ ಬ್ರೋ.
ರಜತ್.
ಹಾ.
ರಜತ್ ಅವರು ಗೇಮ್ ಚೆನ್ನಾಗಿ ಆಡ್ತಾರ ಅಂತೀರಾ?
ಹಾ, ಆಡ್ತಾನೆ.
ಓಕೆ, ಗೋಲ್ಡ್ ಸುರೇಶ್ ಬಗ್ಗೆ ಏನ್ ಹೇಳ್ತೀರಾ?
ಹಾ?
ಗೋಲ್ಡ್ ಸುರೇಶ್.
ಗೋಲ್ಡ್ ಸುರೇಶು, ತಗಡು ಸುರೇಶ್ ಸರ್.
ತಗಡು ಸುರೇಶ್ ಅಂತೀರಾ?
ಹಾ.
ಅಂದ್ರೆ ಆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಅಂತ ಈ ಸೀಸನ್ ಅಲ್ಲಿ?
ಮಂಜಣ್ಣ.
ಯಾಕೆ?
ಯಾಕಂದ್ರೆ ಅವ್ರು ತುಂಬಾ ಚೆನ್ನಾಗ್ ಆಡ್ತಾರೆ, ಅದಕ್ಕೆ.
ಅದಕ್ಕೆನಾ? ಓಕೆ, ಈಗ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಆ, ತ್ರಿವಿಕ್ರಮ್, ಸುಶೀಲ್.
ಓಕೆ, ಬಿಗ್ ಬಾಸ್ ಅಲ್ಲಿ ಮುಖೋಡ ಹಾಕೊಂಡಿರೋದಂದ್ರೆ ಯಾರಂತೀರಾ?
ಮೋಕ್ಷಿತಾ.
ಹೇಗೆ?
ಅವ್ರನ್ನ ಮೋಕ್ಷಿತ ಎಲ್ರಿಗೂ ಬಕೆಟ್ ಹಿಡಿತಾರೆ, ಅದಕ್ಕೆ.
ಓಕೆ, ಅಂದ್ರೆ ಬಕೆಟ್ ಅಂದ್ರೆ ಮೋಕ್ಷಿತ್ ಅಂತನಾ?
ಹಾ.
ಓಕೆ, ಬಿಗ್ ಬಾಸ್ ಮನೇಲಿ ಲವ್ ಏನಾದ್ರೂ ನಡೀತಿದ್ಯಾ ಅಂತ?
ಹಾಗೇನ್ ಅನ್ಸಲ್ಲ, ಅವ್ರವ್ರ ಆಟ ಅವ್ರವ್ರ ಆಡ್ತಿದ್ದಾರೆ.
ಓಕೆ, ಈಗ ಭವ್ಯ ಮತ್ತೆ ತ್ರಿವಿಕ್ರಮ್ ಒಳ್ಳೆ ಫ್ರೆಂಡ್ಶಿಪ್ ಆಗಿದ್ದಾರೆ. ಆ, ಏನ್ ಹೇಳ್ತೀರಾ ಅವ್ರ ಫ್ರೆಂಡ್ಶಿಪ್?
ಅವರಿಬ್ಬರದು ಟ್ರೂ ಫ್ರೆಂಡ್ಶಿಪ್.
ಟ್ರೂ ಫ್ರೆಂಡ್ಶಿಪ್. ಮತ್ತೆ ತ್ರಿವಿಕ್ರಮ್ ಅವ್ರು ಬಂದ್ಬಿಟ್ಟು ಆ, ಮೋಕ್ಷಿತ್ ಹಿಂದೆ ಹೋಗ್ತಾರಲ್ವಾ, ಅದಕ್ಕೆ ಏನ್ ಹೇಳ್ತೀರಾ?
ಅದು ಅವ್ರ ಆಟದ ಸ್ಟ್ರಾಟರ್ಜಿ.
ಆ ತರನಾ? ಓಕೆ, ಮಂಜನದು ಮತ್ತೆ ಗೌತಮಿದು ಏನಂತೀರಾ?
ಅವ್ರದ್ದು true friendship.
True friendship.
ಹಾ.
Bro, Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀನಿ.
ಓಕೆ,
ಬ ವೀಕೆಂಡ್ಸ್ ಮಾತ್ರ ನೋಡೇ ನೋಡ್ತೀನಿ ಪಕ್ಕ.
ವೀಕೆಂಡ್ ಅಲ್ಲಿ ನೋಡ್ತೀರಾ?
ಹಾ.
ಓಕೆ, ಈ ಸೀಸನ್ ಅಲ್ಲಿ ಆ, ಇಷ್ಟ ಆಗಲ್ಲ ಅಂದ್ರೆ ಅಂದ್ರೆ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಚೆನ್ನಾಗ್ ಆಡಲ್ಲ ಅಂತ ಅಂದ್ರೆ ಚೈತ್ರ ಆಡಲ್ಲ ಬ್ರೋ. ಹಾ ಹಾ, ಆಡಲ್ಲ.
ಚೈತ್ರ ಆಡಲ್ಲ ಅಂತಾರ? ಯಾಕೆ, ಅವಳು ವಯಸ್ಸೇನಾದ್ರೂ ಇರಿಟೇಷನ್ ಆಗ್ತಿದ್ಯಾ ಅಂತ?
ವಾಯ್ಸ್ ಅಲ್ಲ ಬ್ರೋ, ಅವಳು ಜಗಳ ಗಂಟಿ, ಆಮೇಲೆ ಬಾಯ್ ಬುಡ್ಕಿ, ಅದಕ್ಕೇನೆ ಹುಚ್ಚ ಹುಚ್ಚಾಸ್ಪತ್ರೆಗೆ ಸೇರ್ಸ್ಬೇಕು ಅವಳನ್ನ.
ಓಕೆ ಓಕೆ, ಅದೇ ರಜತ್ ಅವರು ಅದನ್ನೇ ಹೇಳ್ತಾ ಇದ್ರು, ಹುಚ್ಚಿಟ್ಬಿಟ್ಟಿದೆ ಈ ಅಮ್ಮಗೆ ಹಾಗೆ ಹೀಗೆ ಅಂತ.
ಹಾ. ಹಾ.
ಓಕೆ, ರಜತ್ರ ಬಗ್ಗೆ ಏನಾಯ್ತು? ವೈಟ್ ಕಾರ್ಡ್ ಎಂಟ್ರಿಲಿ ಬಂದಿದ್ದಾರೆ,
ಹಾ ಸರ್, ಅವರು ಚೆನ್ನಾಗ್ ಆಡ್ತಾ ಇದ್ದಾರೆ.
Wild card wild wild
wild card ಎಂಟ್ರಿಲಿ ಏನೋ ಬಂದನು ಇವಾಗ ಅವ್ರದೇ ಹವಾ ನಡೆಸ್ತಾ ಇದ್ದಾರೆ.
ಚೆನ್ನಾಗಿ ಆಡ್ತಾರೆ. ಓಕೆ, ಗೋಲ್ಡ್ ಸುರೇಶ್ ಬಗ್ಗೆ ಏನ್ ಹೇಳ್ತೀರಾ?
ಗೋಡ್ ಸುರೇಶ್, ತಗಡು ಸುರೇಶ್ ಬ್ರೋ.
ತಗಡು ಸುರೇಶ್ ಅಣ್ಣ, ಯಾಕೆ ಅಂತ?
ಹಾ. ಬ್ರೋ, ಆದ್ರೂ ಅವನು ಜಾಸ್ತಿ ಆಡಲ್ಲ.
ಓಕೆ
ಅಂಡ್ ಕಾಲು ಬೇರೆ ಮುರ್ಕೊಂಡು ಇವಾಗ ಸುಮ್ನೆ ಕುಂತವನೆ, ಅದಕ್ಕೇನೆ ಆಡಲ್ಲ.
ಓಕೆ, ಹಾಗಾಗಿ ಆಡಲ್ಲ ಅಂತೀರಾ? ಓಕೆ, ಈಗ ಆ, ಮಂಜನ ಬಗ್ಗೆ ಏನ್ ಹೇಳ್ತೀರಾ?
ಕುಷ್ಠರೋಗ ಮಂಜ, ಕುಷ್ಠರೋಗ ಮಂಜ.
ಅವನು ಕುಡುಕ್ ಕುಡುಕ್ ನನ್ ಮಗ ಬ್ರೋ.
ತಳೆ ಹಿಡ್ಕ, ಕುಡುಕ್ ನನ್ ಮಗ, ಬಕೆಟು.
ಅಷ್ಟೇ ಅಂತೀರಾ?
ಹಾ.
Thank you bro. ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಹನುಮಂತ.
ಹನುಮಂತ.
ಹಾ.
ಹನುಮಂತ ಚೆನ್ನಾಗಿ ಗೇಮ್ ಆಡ್ತಿದಾರಾ?
ಹಾ, ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ಹನುಮಂತ ಅವರು ಅಂದ್ರೆ ಈಗ ವೈಟ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರು, ಸುದೀಪ್ ಅವರು ಅವ್ರಿಗೆ ಬಟ್ಟೆ ಎಲ್ಲ ಕೊಟ್ರು, ಏನ್ ಅನ್ಸ್ತು ಅಂತ?
ಆ, ಅವ್ರಿಗೆ ತುಂಬಾ ಖುಷಿಯಾಗಿದೆ. ಅದರಲ್ಲಿ ಧನಂಜಯ್ ಅವರು ಸ್ನೇಹಿತರಿಂದ ಆ, ಒಳ್ಳೆ ಕಾಂಟ್ರಾಕ್ಟರ್ ಮಾಡ್ತಾ ಇದ್ದಾರೆ. ಹನುಮಂತ ಹಳ್ಳಿಯಿಂದ ಬಂದಿರೋವನು, ಒಳ್ಳೆ ಬ- ಉತ್ತರ ಕನ್ನಡ, ನಮ್ಮದು ಒಂದು ಉತ್ತರ ಕರ್ನಾಟಕ, ನಮ್ಮ ಪ್ರತಿಭೆ ಬೆಳ್ಳಿ ಅಂತೇಳಿ ನಾವು ಸಪೋರ್ಟ್ ಹನುಮಂತಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಯಾಕೆ ಗೆಲ್ಬೇಕು ಅಂತ ಹನುಮಂತ?
ಆ, ಬಡ ಕುಟುಂಬದಿಂದ ಬಂದಿದ್ದಾರೆ, ಬೆಳಿಲಿ ಬಡವರ ಮಕ್ಕಳು ಅಂತ ಹೇಳಿ ಸ್ವಲ್ಪ ಒಬ್ಬರಿಂದ ಇನ್ನೊಬ್ಬರಿಗೆ ಪ್ರೋತ್ಸಾಹ ಅಂತ ಆಗ್ಲಿ ಅಂತ.
Thank you ಅಣ್ಣ.
ಹನುಮಂತನಿಗೆ ಜೈ.
ಆ, ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ, ನೋಡ್ತಾ ಇದ್ದೀನಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಯಾಕೆ ಅಂತ?
ಅವ್ನ್ ಚೆನ್ನಾಗ್ ಮಾತಾಡ್ತಾನೆ, ಏನೇ ಕೇಳಿದ್ರು ಒಂದ್ ಚೆನ್ನಾಗಿ ಕ್ವಶನ್ಗೆಲ್ಲ ಆನ್ಸರ್ ಮಾಡ್ತಾನೆ. ಬೇರೆಯವರೆಲ್ಲ ಅಷ್ಟೊಂದ್ ಮಾಡಲ್ಲ. ಅವ್ನ ಆಟ ಅವ್ನ್ ಆಡ್ತಾನೆ, ರೆಸ್ಪೆಕ್ಟ್ ಮಾಡ್ತಾನೆ. ಬೇರೆಯವ್ರಾದ್ರೆ ಸುಮ್ನೆ ಒಬ್ರ ಮೇಲೆ ಹೇಳೋದು ಮಾಡೋದು, ಜಗಳ ತೋರ್ಸ್ಕೊಂತಾನೆ. ಬಟ್ ಅವ್ನ್ ಹೇಳೋ ಒಂದ್ ಆನ್ಸರ್ ಏನಂದ್ರೆ ಯಾರು ಮಾತಾಡ್ಬಾರ್ದು, ಆ ತರ ಚೆನ್ನಾಗ್ ಕೊಡ್ತಾನೆ. ಅದಕ್ಕೆ ಹನುಮಂತು ಅಂದ್ರೆ ಇಷ್ಟ.
ಓಕೆ, ಈಗ ಧನರಾಜು ಮತ್ತೆ ಹನುಮಂತ ಅವರು ಫ್ರೆಂಡ್ಶಿಪ್ ಇದೆ, ಅದು ರಿಯಲ್ ಅಂತೀರಾ ಅಥವಾ ಜಸ್ಟ್ ಕ್ಯಾಮ್ರಾಗೋಸ್ಕರ ಅಂತೀರಾ?
ಕ್ಯಾಮ್ರಾಗೆಲ್ಲ ರಿಯಲ್ ಅದು. ಬೆ- ನೋಡ್ದಾಗ್ಲೇ ಗೊತ್ತಾಗುತ್ತೆ ಅದು ರಿಯಲ್ ಅಥವಾ ಸುಮ್ನೆ ಫೇಕ್ ಅನ್ನೋದು.
ಓಕೆ, ಬಿಗ್ ಬಾಸ್ ಅಲ್ಲಿ ಮುಖವಾಡ ಯಾರು ಹಾಕೊಂಡಿದ್ದಾರೆ ಅಂತೀರಾ?
ಮುಖವಾಡ ಮೋಕ್ಷಿತ ಹಾಕೊಂಡಿರ್ಬೋದು.
ಹೇಗೆ?
ಅವಳು ಮಾತಾಡೋದು ಮತ್ತೆ ಅವಳು ಆಡೋ ರೀತಿಲಿ ಮತ್ತೆ ಅದ್ರಲ್ಲಿ ಗೊತ್ತಾಗುತ್ತೆ ಜನರಿಗೆ.
ಹಾಗಾಗಿ
ಅದನ್ನ ನೋಡೋದೇ ಗೊತ್ತ. ಫಸ್ಟ್ ಆಫ್ ಆಲ್ ಯಾರು ಅಲ್ಲಿ ಮ- ಎಲ್ಲ ಚೆನ್ನಾಗ್ ಮಾತಾಡ್ತಾರೆ, ಅವಳು ಮಾತಿಗೆ ಮುಂಚೆ ಹೇಳ್ತಾಳೆ.
ಅಂದ್ರೆ ಈ ಸರಿ ಈ ಸೀಸನ್ ಅಳ್ಬುರ್ಕಿ ಅಂತೀರಾ ಮೋಕ್ಷಿತ್ ಅವರು?
ಹಾ, ಹಾಗೆ ಹೇಳ್ತೀವಿ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟು ಅಲ್ಲಿ ಹನುಮಂತು ಬರ್ಬೇಕಂತ ಆಸೆ ನಮ್ಗೆ.
ಹನುಮಂತು ಬರ್ಬೇಕಂತನಾ?
ಅವನೇ ಬರ್ತಾನೆ ಅನ್ಕೊಂಡಿದ್ದೀನಿ.
ಅವರೇ ಬರ್ಬೇಕಾ?
ಹಾ.
ಓಕೆ, ಡ್ರಾಮಾ ಮಾಡ್ತಿರೋದು ಯಾರು ಅಂತ ಈ ಸೀಸನ್?
ಡ್ರಾಮಾ
ಲೈಕ್ ಬಕೆಟ್ ಹಿಡಿಯೋದು.
ಡ್ರಾಮಾ ಮಾಡ್ತಿರೋದು ಚೈತ್ರ.
ಚೈತ್ರ ಅಂತನಾ? Thank you.